ಬೆಳಗಾವಿ ಅಂದಾಕ್ಷಣ ಎಲ್ಲರಿಗೂ ನೆನಪಾಗೋದು ಒಂದು ಕುಂದ ಅಂತ ನೆನಪಾಗುತ್ತೆ. ಅಷ್ಟೇ ಅಲ್ಲದೆ ಸುವರ್ಣ ಸೌಧ ಹೊಂದಿದಂತಹ ನಾಡು ಎಂಬ ಕೀರ್ತಿಗೆ ಬೆಳಗಾವಿ ಪಾತ್ರರಾಗಿದ್ದು ಎಲ್ಲರಿಗೂ ಅದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ ಸರಿ. ಅದೇ ರೀತಿಯಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ವಿವಾದಕ್ಕೂ ಕೂಡ ಬೆಳಗಾವಿ ಆಗಾಗ ಚರ್ಚೆಗೆ ಗ್ರಾಸವಾಗಿರುತ್ತೆ. ಅದೇ ರೀತಿಯಾಗಿ ಈಗ ಮಹಾರಾಷ್ಟ್ರದ ಪುಂಡರಿಂದ ಮತ್ತೆ ಬೆಳಗಾವಿ ಮುನ್ನೆಲೆಗೆ ಬಂದಂತಾಗಿದೆ. ಅದೇನಂದ್ರೆ, ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದಾದ್ರೆ ನೀವ್ಯಾರೂ ಕೂಡ ಕರ್ನಾಟಕದಲ್ಲಿ ಇರೋ ಹಾಗಿಲ್ಲ. ಅಷ್ಟೇ ಅಲ್ಲದೆ ನೀವು ಯಾವಾಗಲಿಂದಲೂ ಕೂಡ ಈ ಕೆಲಸವನ್ನ ನೀವು ಮುಂದುವರಿಸ್ತಾನೇ ಬರ್ತಾ ಇದ್ದೀರಾ. ನಾವು ಹೇಳ್ತಾನೇ ಇದ್ದೀವಿ, ಅದರ ಪ ಪ್ರಕಾರ ನೀವು ಬದಲಾವಣೆ ಆಗ್ತಾ ಇಲ್ಲ. ಆದರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡೋಕ್ಕೂ ನಾವು ಹಿಂದೂ ಸರಿತಾ ಇಲ್ಲ ಅಂತ ನಮ್ಮ ಕನ್ನಡಿಗ ಸೇನೆಗಳು ಹಲವಾರು ರೀತಿಯಿಂದ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತವೆ. ಅದೇ ರೀತಿಯಾಗಿ ಈಗ ಕರ್ನಾಟಕದಲ್ಲಿ ಮತ್ತೆ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಘಟನೆ ಅದೇನಂದ್ರೆ, ಬೆಳಗಾವಿಯ ಸಾಂಬ್ರಾ ಏರಿಯಾದಲ್ಲಿ ಬಸ್ ನಿರ್ವಾಹಕನ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ಈ ಹಲ್ಲೆಯನ್ನ ಖಂಡಿಸಿ ಈಗಾಗಲೇ ಅನೇಕ ಕನ್ನಡ ಪರ ಸಂಘಟನೆಗಳು ಬೀದಿಗೆ ಇಳಿದು ಹಲವಾರು ಅಧಿಕಾರಿಗಳ ಮೂಲಕ ತಮ್ಮ ತಮ್ಮ ತಾಲೂಕಾ ಕೇಂದ್ರಗಳ ಮೂಲಕ ಕೂಡ ಅಲ್ಲಿನ ಅಧಿಕಾರಿಗಳ ಮೂಲಕ ಕೂಡ ಈಗಾಗಲೇ ಸಿಎಂ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದು ಉಂಟು. ಅದೇ ರೀತಿಯಾಗಿ ಈಗ ರಬಕವಿ ಬನಹಟ್ಟಿಯಲ್ಲಿ ಕರವೇಯ ಗಜಸೇನೆ ವತಿಯಿಂದ ಬೃಹತ್ ಪ್ರ ಈಗಾಗಲೇ ಈ ಒಂದು ಘಟನೆ ನಡೆದಿದ್ದು, ಮರಾಠಿ ಮಾತನಾಡಲು ಬರುವುದಿಲ್ಲ ಎಂದು ಹೇಳಿದ್ದಕ್ಕೆ ಬಸ್ ನಿರ್ವಾಹಕ ಮತ್ತು ಚಾಲಕರ ಮೇಲೆ ಮರಾಠಿ ಯುವಕರು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಈಗ ಬನಹಟ್ಟಿಯಲ್ಲಿ ಕರವೇಯ ಗಜಸೇನೆ ವತಿಯಿಂದ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿ ಎಂಎಂ ಭದ್ರಣ್ಣವರ್ ಬಂಗ್ಲೆ ಮುಂದ್ಗಡೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಪ್ರತಿಭಟನೆಯನ್ನ ಮಾಡುವ ಮೂಲಕ ತಾಲೂಕಾ ದಂಡಾಧಿಕಾರಿಗಳಿಗೆ ಇವರೂ ಕೂಡ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವುದು, ಮಸಿ ಬಳಿಯುವುದು, ಅದೇ ರೀತಿಯಾಗಿ ಈಗಾಗಲೇ ನಾವು ನೋಡ್ತಾ ಇರೋ ಹಾಗೆ ಈ ಎಲ್ಲ ವಿಚಾರಗಳು ಗಡಿ ವಿವಾದಕ್ಕೆ ಕಾರಣವಾಗ್ತಾ ಇವೆ. ಯಾರೋ ಏನೋ ಅಂದ್ರು ಅಂತ ಕೂಡ ಇಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಮುನ್ನೆಲೆಗೆ ಬರ್ತಾ ಇದೆ. ಮಹಾರಾಷ್ಟ್ರದ ವಾಹನಗಳು ಕರ್ನಾಟಕದಲ್ಲಿ ಬಂದಾಗ ನಮ್ಮ ಕನ್ನಡಿಗರು ಆಕ್ರೋಶದಿಂದ ಆ ವಾಹನಗಳ ಮೇಲೆ ಮಸಿ ಬಳಿಯೋದಾಗ್ಲಿ ಅಥವಾ ಆ ಬೋರ್ಡ್ಗಳನ್ನು ಕಿತ್ತು ಬಿಸಾಕಿ ಬೆಂಕಿಯನ್ನ ಹಚ್ಚೋದಾಗ್ಲಿ ಈ ರೀತಿಯಾದಂತಹ ಕಾರ್ಯಗಳನ್ನ ಇವರು ಮಾಡ್ತಾ ಇರೋಕ್ಕಿಂತ ಮುಂಚೆ ಇವರನ್ನ ಕೆಣಕಿರೋದು ಎಂ ಇ ಎಸ್ನವರು. ಎಂ ಇ ಎಸ್ನವರು ಏನ್ ಕೆಣಕಿದ್ದಾರೆ ಅಂದ್ರೆ, ಈಗಾಗಲೇ ನಮ್ಮ ಕರ್ನಾಟಕದ K S R T C ಬಸ್ಗಳು ಮಹಾರಾಷ್ಟ್ರದ ಕಡೆ ಹೋಗ್ತಾ ಇದ್ದಾಗ ಅಲ್ಲಿ ಹೋದಾದ ತಕ್ಷಣನೂ ಕೂಡ ನಮ್ಮ ನಿರ್ವಾಹಕರು ಮತ್ತು ಚಾಲಕರನ್ನ ಕೆಳಗೆ ಇಳಿಸಿ ಅವರಿಗೆ ಕೇಸರಿಯ ಬಣ್ಣದ ಬಣ್ಣವನ್ನ ಹಚ್ಚಿ, ಅಷ್ಟೇ ಅಲ್ಲದೆ ಮಸಿಯನ್ನ ಆ ವಾಹನಗಳಿಗೆ ಬಳಿದು ಅವಹೇಳನಕಾರಿಯಾದಂತಹ ಹೇಳಿಕೆಗಳ ಹೇಳಿಕೆಗಳನ್ನ ನೀಡಿದ್ದಕ್ಕೆ ಈಗ ನಮ್ಮ ಕನ್ನಡ ಪರ ಸಂಘಟನೆಗಳು ಬೀದಿಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರೋ ಪ್ರಸಂಗ ನಡೀತಾ ಇದೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಕೂಡ ಈ ರೀತಿ ಹಲ್ಲೆ ಆಗ್ತಾ ಇದ್ರು ಕೂಡ ಸರ್ಕಾರ ಮೌನ ವಹಿಸಿದ್ದು ಯಾಕೆ ಎಂಬಂತಾಗಿದ್ದು, ಈಗ ಕರ್ನಾಟಕ ಬಂದ್ಗೂ ಕೂಡ ಹಲವಾರು ಕನ್ನಡ ಪರ ಸಂಘಟನೆಗಳು ಸಿದ್ಧಗೊಂಡಿವೆ. ಅಷ್ಟೇ ಅಲ್ಲದೆ ಮಸಿ ಬಳಿಯುವುದು ನಾವು ಹಲವಾರು ವರ್ಷಗಳಿಂದ ನಾವು ಕೂಡ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಮುಂಚೆ ಅವರು ಮಾಡಿದಾಗಲೇ ನಾವು ಮಾಡ್ತಾ ಇದ್ದೀವಿ ಅಂತ ಕನ್ನಡಿಗರು ತಮ್ಮ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಅದು ಒಂದು ಬೇರೆ. ಆದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಅದನ್ನ ಬಿಟ್ಟು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿದರೆ ನಮ್ಮ ಕರವೇ ಗಜಸೇನೆ ಸಹಿಸೋದಿಲ್ಲ ಎಂದು ಈಗ ಕರವೇಯ ಗಜಸೇನೆಯ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಮರಾಠಿಗರು ಕರ್ನಾಟಕದ ಅತಿಥಿಗಳು ಎಂಬ ಅರಿವಿನಿಂದ ಬೆಳಗಾವಿಯಲ್ಲಿ ಸುಮ್ಮನೆ ಇರಬೇಕು. ಮರಾಠ ಸಂಸ್ಕೃತಿ ಆಚಾರ ವಿಚಾರಗಳು ಇದ್ದರೆ ನೀವು ಮಹಾರಾಷ್ಟ್ರಕ್ಕೆ ರಿಟರ್ನ್ ಹೋಗಿ, ಕರ್ನಾಟಕದಲ್ಲಿ ಇದ್ದ ಮೇಲೆ ಕನ್ನಡದಲ್ಲೇ ಮಾತನಾಡಬೇಕು, ಇಲ್ಲವಾದ್ರೆ ಕರವೇ ಗಜಸೇನೆ ನಿಮಗೆ ತಕ್ಕ ಪಾಠ ಕಲಿಸುತ್ತೆ ಅಂತ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಇನ್ನು ನಮ್ಮ ಗಡಿನಾಡು ಹೆಮ್ಮೆಯ ತವರೂರು ಬೆಳಗಾವಿ ಜಿಲ್ಲೆ ಕಿತ್ತೂರು ರಾಣಿ ಚೆನ್ನಮ್ಮನ ನೆಲ, ಅಷ್ಟೇ ಅಲ್ಲದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುಣ್ಯಭೂಮಿ. ಇಲ್ಲಿ ಕನ್ನಡಿಗರೇ ಸಾರ್ವಭೌ ಸಾರ್ವಭೌಮರಾಗಿರಬೇಕು. ಅಷ್ಟೇ ಅಲ್ಲದೆ ಮರಾಠಿಗರೇ ನಿಮ್ಮ ಭಾಷಾ ಪ್ರೇಮ ಇದ್ದರೆ ಮಹಾರಾಷ್ಟ್ರಕ್ಕೆ ತೆರಳಿ ಎಂದು ಮಾಧ್ಯಮದ ಮುಂದೆ ಕರವೇಯ ಗಜಸೇನೆಯ ಕಾರ್ಯಕರ್ತನೊಬ್ಬ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಈ ರೀತಿಯಾಗಿ. ಬೈಟ್. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಮೊಹಮ್ಮದ್ ಹುಸೇನ್ ಲೇಂಗ್ರೆ, ಶಹನೂರ್ ಗೋಲಬಾವಿ, ಕಲ್ಮೇಶ್ ಅಮಜವಗೋಳ್, ನರಸಿಂಹ ಗಾಡ್ಕರ್, ಫಯಾಜ್ ಕೋಯಿಮುತ್ತೂರು ಮತ್ತು ಉಮೇಶ್ ಪಾತ್ರೋಟ್, ಇನ್ನೂ ಅನೇಕ ಕರವೇಯ ಗಜಸೇನೆಯ ಹಿರಿಯರು, ಯುವಕರು, ಕಾರ್ಯಕರ್ತರು ಕೂಡ ಈ ವೇಳೆ ಉಪಸ್ಥಿತರಿದ್ದರು. Bureau report Asma Kamalanavar, J J news Kannada, Rabakavi Banahatti.
ಆ ಬಸ್ ಕಂಡಕ್ಟರ್ಗೆ ಬಣ್ಣ ಹಚ್ಚೋದಾಗಿರ್ಬೋದು, ಹಾರ ಹಾಕೋದಾಗಿರ್ಬೋದು, ಎಂತ ರಣ ಹಿಡಿತನ ಮಾಡಕ್ ಹೋಗ್ಬೇಡ್ರಿ. ಆ ರಣ ಹಿಡಿತನ ಮಾಡೋದು ದೊಡ್ಡತನಲ್ಲ. ನಮ್ಮ ಮಹಾರಾಷ್ಟ್ರ ಬಸ್ ರಗಡ ಬಸ್ ಸಾಕಟ್ ಆಯ್ತು, ಅದನ್ನ ಬಂದ್ ಮಾಡೋದು ತರ್ಬೋದು ಮತ್ತು ದೊಡ್ಡತನ ಅಲ್ಲ. ನಾವು ಸಹೋದರತೆಯಿಂದ ಬಾಳಬೇಕು, ಸಹೋದರತೆಯಿಂದ ಬೆಳಿಬೇಕು, ಎಲ್ಲರೂ ನಮ್ಮವರ ಕಿಸಿಂದ ನಾವು ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ರಾಜ್ಯದಲ್ಲಿ ಇರಬೇಕಾದ್ರೆ ನಮ್ಮ ಕರ್ನಾಟಕ ಎಲ್ಲ ಸಮಾಜದ ಜೊತೆಗೆ ಕನ್ನಡ ಭಾಷೆಯನ್ನು ಅಭಿಮಾನದ ಜೊತೆಗೆ ಎಲ್ಲರೂ ಸಹೋದರತೆಯಿಂದ ಬಾಳಿ ಬದುಕೋಣ ಎಂದು ಮಾತಾಡ್ತಾ, ಇದೇ ರೀತಿ ಒಂದು ಎರಡು ಮಾತ್ರ ಅವಕಾಶ ಮಾಡುತ್ತೆ. ಎಲ್ಲ ನನ್ನ ಕರವೇ ಬಂಧುಗಳಿಗೆ ಮತ್ತು ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಆ ಬಸ್ ಕಂಡಕ್ಟರ್ಗೆ ಬಣ್ಣ ಹಚ್ಚೋದಾಗಿರ್ಬೋದು, ಹಾರ ಹಾಕೋದಾಗಿರ್ಬೋದು, ಎಂತ ರಣ ಹಿಡಿತನ ಮಾಡಕ್ ಹೋಗ್ಬೇಡ್ರಿ. ಆ ರಣ ಹಿಡಿತನ ಮಾಡೋದು ದೊಡ್ಡತನಲ್ಲ. ನಮ್ಮ ಮಹಾರಾಷ್ಟ್ರ ಬಸ್ ರಗಡ ಬಸ್ ಸಾಕಟ್ ಆಯ್ತಾವ, ಅದನ್ನ ಬ- ಬಂದ್ ಮಾಡೋದು ತರ್ಬೋದು ಅಂತ ದೊಡ್ಡತನ ಅಲ್ಲ. ನಾವು ಸಹೋದರತೆಯಿಂದ ಬಾಳಬೇಕು, ಸಹೋದರತೆಯಿಂದ ಬೆಳಿಬೇಕು. ಎಲ್ಲರೂ ನಮ್ಮವರ ಕಿಸಿಂದ ನಾವು ಮಾ- ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ರಾಜ್ಯದಲ್ಲಿ ಇರಬೇಕಾದ್ರೆ ನಮ್ಮ ಕರ್ನಾಟಕ ಎಲ್ಲ ಸಮಾಜದ ಜೊತೆ- ಜೊತೆಗೆ ಕನ್ನಡ ಭಾಷೆಯನ್ನು ಅಭಿಮಾನದ ಜೊತೆಗೆ ಎಲ್ಲರೂ ಸಹೋದರತೆಯಿಂದ ಬಾಳಿ ಬದುಕೋಣ ಎಂದು ಮಾತಾಡ್ತಾ, ಇದೇ ರೀತಿ ಒಂದು ಎರಡು ಮಾತ್ರ ಅವಕಾಶ ಮಾಡುತ್ತೆ. ಎಲ್ಲ ನನ್ನ ಕರವೇ ಬಂಧುಗಳಿಗೆ ಮತ್ತು ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಹಾಗೂ ನಾವೆಲ್ಲ ಸೇನಾನಿಗಳು ಹಾಗೂ ನಮ್ಮ ಉತ್ತರ ಕರ್ನಾಟಕ ಯುವ ಘಟಕ ಅಧ್ಯಕ್ಷರಾದ ಬಾಳು ದೊರಗಣ್ಣವರವರು ನಾವೆಲ್ಲರೂ.